ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಶಿವರಾತ್ರಿ ಅಲ್ಲ. ಇಲ್ಲಿ ನೋಡಿ, ಬೆಳಗ್ಗೆನೇ ಎದ್ಬಿಟ್ಟು ಅಂಗ್ಳನ ಸಾರಿಸ್ತಿದ್ದೀನಿ. ಯಾಕೆ ಅಂತ ಅಂದರೆ ಹಳ್ಳಿ ಕಡೆ ಸಗಣಿ ತಗೊಂಡು ಮನೆ ಮುಂದೆ ಸಾರಿಸೋದು ವಾಡಿಕೆ. ಸೊ ಅದರಿಂದ ನಾನು ಅರ್ಧ ಸಾರಿಸಿದ್ದೀನಿ, ನಮ್ಮ ಮಾವ ಇನ್ನು ಮುಂದೆ ಆಗಲ್ಲ ಕೊಡವ ನಿಂಗೆ ಅಂತ ಅಂದ್ಬಿಟ್ಟು ಸಾರಿಸ್ತೈತೆ. ಇವಾಗ ನೋಡಿ, ಮನೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವಾಗಲೂ ಅಷ್ಟೇ, ಮನೆ ಮುಂದೆ ಹಬ್ಬದ ದಿನ ರಂಗೋಲಿ ಬಿಟ್ಟರೆ ಏನೋ ಒಂಥರ ಖುಷಿ ಅಲ್ವಾ? ಸೊ ಅದಕ್ಕೆ ಇವಾಗ ನೋಡಿ, ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಇವತ್ತು ನಾನು ಮುಕ್ಕಣ್ಣೇಶ್ವರನಿಗೆ ಯಾವ ಥರ ದೀಪ ಹಚ್ತೀನಿ ಮತ್ತು ನಮ್ಮನೆ ಒಳ್ಕಲ್ಲಿಗೆ ಯಾವ ಥರ ಪೂಜೆ ಮಾಡ್ತೀವಿ, ನಮ್ಮನೆ ಉತ್ತ ಎಷ್ಟು ದೊಡ್ಡದಾಗಿದೆ ಅದನ್ನೆಲ್ಲ ತೋರಿಸ್ತೀನಿ. ಇದು ಫುಲ್ಲು ಪೂಜೆಲಾಗೆ ಇರೋದು, ಇದರಲ್ಲಿ ಪೂಜೆ ಮಾಡ್ತಿದ್ದೀನಲ್ಲ ಅದರಲ್ಲಾಗೆ ಇರೋದು. ಅಡುಗೆದಾಗಲಿ ಬೇರೆದಾಗಲಿ ಯಾವುದೂ ಇಲ್ಲ. ಸೊ ಯಾಕೆ ಅಂದರೆ ನಾನು ಇವತ್ತು ಮಾಡ್ತಿರೋದು ಮೂರು ಮನೆ ಪೂಜೆನ, ಒಂದು ಮನೆ ಅಲ್ಲ, ಎರಡು ಮನೆ ಅಲ್ಲ, ನಮ್ಮ ಮನೆ, ನಮ್ಮ ಹಳೆ ಮನೆ ಮತ್ತು ನಮ್ಮ ಅತ್ತೆ ಮನೆ. ನಮ್ಮ ಅತ್ತೆನೂ ಪಾದಯಾತ್ರೆ ಹೋಗಿದ್ರಲ್ಲ, ಸೊ ಅದಕ್ಕೆ ಕಾಲು ನೋವಾಗಿರುತ್ತೆ ಅಂತ ಪಾಪ ಇಲ್ಲೇ ಬೇಗ ಬೇಗ ಕೆಲಸ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ನೋಡಿ, ನಮ್ಮಪ್ಪ ಸೇಂದಿ ತಂದಿತ್ತು ಪ್ರಯಾಗ್ರಾಜಿಂದ, ಮಹಾಕುಂಭ ಮೇಳದಿಂದ ಬರಬೇಕಾದ್ರೆ ಆಂಧ್ರದಲ್ಲಿ. ಆಮೇಲೆ ಹೊಸ ಪಂಚೆಗೆ ನಮ್ಮಪ್ಪ ಹೊಲಿಗೆ ಬಿಟ್ಟಿಲ್ಲ ಕಣವ, ಹೊಲಿಗೆ ಬಿಟ್ಕೊಡು ಅಂತ ಹೇಳ್ತು. ನಮ್ಮಮ್ಮ ಒಂದು ಸೈಡ್ ಬಿಟ್ಟಿತ್ತು ಮೊನ್ನೆ, ಅದನ್ನು ನಾನು ಇವತ್ತು ಫುಲ್ ಬಿಟ್ಕೊಟ್ಟೆ ನೀಟಾಗಿ ಹೊಲಿಗೆನೆಲ್ಲ. ನನಗೆ ಅಷ್ಟು ಚೆನ್ನಾಗಿ ಟೈಲರಿಂಗ್ ಬರುತ್ತೆ ಅಂತ ಏನಿಲ್ಲ, ಚಿಕ್ಕ ಚಿಕ್ಕ ಹೊಲಿಗೆಗಳನ್ನ ಹಾಕಂತೀನಿ, ಬಟ್ಟೆಗಳನ್ನ ಹೊಲ್ಕೊಂತೀನಿ. ಸೊ ಅಷ್ಟೇ, ಇನ್ನು ಕ್ಲಾಸಿಗೆಲ್ಲ ಹೋಗಿ ಕಲ್ತಿಲ್ಲ. ನನ್ನ ಮಕ್ಕಳು ಸ್ವಲ್ಪ ಚಿಕ್ಕವರಾಗಿರೋದ್ರಿಂದ ಹೋಗೋಕ್ಕಾಗಿಲ್ಲ ಅಷ್ಟೇ. ಮುಂದೆ ಹೋಗಿ ನೋಡೋಣ, ಕಲಿಬೇಕು ಅನ್ನೋ ಆಸೆ ಇದೆ, ಏನು ಮಾಡ್ತೀನಿ ಅಂತ. ಆಮೇಲೆ ಎಲ್ಲ ಪಂಚೆಗೆಲ್ಲ ಹೊಲಿಗೆ ಬಿಟ್ಟಾದ್ಮೇಲೆ ಬೇಗ ಬೇಗ ಹೊಲಿಗೆ ಬಿಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ, ಬೇಗ ಬೇಗ ಬಿಡ್ತಿದ್ದೀನಿ ನೀಟಾಗಿ. ನಮ್ಮ ಅಪ್ಪಂಗೆ ಏನೋ ಒಂಥರ ನನ್ನ ನೋಡಿದ್ಮೇಲೆ ಖುಷಿ ಬಂದಿದ್ದ ತಕ್ಷಣ ಖುಷಿ ಏನೋ ಒಂಥರ ಅವರಿಗೆ. ನಮ್ಮಮ್ಮನೂ ಅಷ್ಟೇ ತುಂಬ ಖುಷಿ ಪಟ್ಟರು, ಬೇಗ ಬೇಗ ಬಂದು ನನ್ನ ಮಗಳು ಮಾಡಿದ್ಲು ಅಂತ. ಏನೇ ಆಗಲಿ, ಯಾರಿಗೆ ಯಾವುದೇ ತಂದೆ ತಾಯಿಗಾಗಲಿ ಒಂದು ಹೆಣ್ಣು ಒಂದು ಗಂಡು ಮಗು ಇರಬೇಕು. ಆದರೆ ನನಗೆ ದೇವರು ಎರಡು ಗಂಡು ಮಗುನೂ ಕೊಟ್ಬಿಟ್ಟ. ನಮ್ಮಮ್ಮಂಗೆ ಅದೇ ಬೇಜಾರು, ನನ್ನ ನೋಡ್ಕೊಳಕ್ಕೆ ನನ್ನ ಮಗಳಿದ್ದಾಳೆ, ಈ ಥರ ಏನಾದರೂ ಆದಾಗ ನನ್ನ ಮಗಳನ್ನ ನೋಡ್ಕೊಳಕ್ಕೆ ಯಾರೂ ಇಲ್ವಲ್ಲ ಅಂತ. ಸೊ ಅದಕ್ಕೆ ಅಷ್ಟೇ. ಆಮೇಲೆ ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿದೆ. ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಬಿಡ್ತಿದ್ದೀನಿ ನೋಡಿ. ಇವಾಗ ನಾಮ ಎಲ್ಲ ಇಟ್ಟೆ, ದೇವ್ರ ಫೋಟೋಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು. ನಾನು ಯಾವಾಗಲೂ ಅಷ್ಟೇ ದೇವ್ರ ಮನೆ ಮುಂದೆ ಆಗಲಿ ಒಳಗಡೆ ಆಗಲಿ ರಂಗೋಲಿ ಬಿಟ್ಟೇ ಬಿಡ್ತೀನಿ. ಯಾಕೆ ಅಂದರೆ ದೇವ್ರ ಮನೆ ದೇವರಿಗಿಂತ ಶ್ರೇಷ್ಠ. ನಾವು ದೇವ್ರ ಮನೆನ ಯಾವ ಥರ ಇಟ್ಕೊತೀವಿ ಅಂತ ಅಂದರೆ ದೇವರು ನೋಡಿ ನಕ್ಕಿ ಒಳಗಡೆ ಬರಬೇಕಂತೆ, ನನ್ನನ್ನು ಇಷ್ಟು ಪೂಜಿಸ್ತಿದ್ದಾರಲ್ಲ ಈ ಮನೇಲಿ ಅಂತ ಖುಷಿಯಿಂದ ಒಳಗಡೆ ಬರಬೇಕಂತೆ. ಲಕ್ಷ್ಮೀ ತಾಯಿನೂ ಅಷ್ಟೇ ರಂಗೋಲಿ ಪ್ರಿಯೆ ಅವರು. ಯಾವಾಗಲೂ ರಂಗೋಲಿ ಹಾಕಿ ಯಾರ ಮನೆ ಮುಂದೆ ರಂಗೋಲಿ ಹಾಕ್ತಾನೇ ಇರ್ತಾರೆ ದಿನದಲ್ಲಿ 2 ಸಲ.
ಸಂಜೆ ಮತ್ತು ಬೆಳಗ್ಗೆ ಅಂಥವ್ರ ಮನೇಲಿ ಲಕ್ಷ್ಮೀದೇವಿ ಯಾವಾಗಲೂ ಇರ್ತಾರಂತೆ. ಸೊ ಅದಕ್ಕೆ ಆ ಥರ ಹೇಳ್ತಾರೆ. ನೋಡಿ, ನಾನು ನಮ್ಮನೆ ದೇವ್ರ ಮನೆ ರಂಗೋಲಿ ಈ ಥರ ಬಿಟ್ಟು ದೇವ್ರ ಮನೆನ ಈ ಥರ ರೆಡಿ ಮಾಡಿದ್ದೀನಿ. ನಮ್ಮನೇಲಿ ಹೂವು ತಂದಿಲ್ಲ, ಯಾಕೆಂದರೆ ನೈಟ್ ನಮ್ಮಮ್ಮ ಲೇಟಾಗಿ, ನಮ್ಮ ಅಪ್ಪ ಅಮ್ಮ ಲೇಟಾಗಿ ಬಂದ್ರಲ್ಲ, ಅದಕ್ಕೆ ನನ್ನ ತಮ್ಮ ಕೇಳಿದ್ನಂತೆ ಹೂವು ಇಲ್ಲ ಅಂದ್ರಂತೆ. ಅದಕ್ಕೆ ನಮ್ಮನೆ ಗಿಡದಲ್ಲಿ ಬಿಟ್ಟರೆ ಅಷ್ಟು ಹೂವನ್ನೇ ಇಟ್ಕೊಂಡೆ. ಇವಾಗ ನೋಡಿ, ನಾನು ಮುಕ್ಕಣ್ಣೇಶ್ವರನಿಗೆ ಕಾಯಿ ದೀಪ ಹಚ್ಚೋಕ್ಕೆ ಯಾವ ಥರ ರೆಡಿ ಮಾಡ್ತಿದ್ದೀನಿ ಅಂತ ಒಂದು ಕಂಚಿನ ಪ್ಲೇಟ್ ತಗೊಂಡಿದ್ದೀನಿ. ಆ ಕಂಚಿನ ಪ್ಲೇಟಲ್ಲಿ ಸ್ವಲ್ಪ ಅರಿಶಿನ ಹಚ್ಬಿಟ್ಟು ಆಮೇಲೆ ಸ್ವಸ್ತಿಕ್ ಚಿಹ್ನೆನ ಬರಿತಿದ್ದೀನಿ. ಓಂ ಆದರೂ ಬರಿಬೋದು, ಸ್ವಸ್ತಿಕ್ ಆದರೂ ಬರಿಬೋದು. ಓಂ ಬರೆದ್ರೆ ಲಕ್ಷ್ಮೀ ತಾಯಿಗೆ, ಸ್ವಸ್ತಿಕ್ ಬರೆದ್ರೆ ಶಿವನಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇವಾಗ ನೋಡಿ ಬರಿತಿದ್ದೀನಿ. ಎಲ್ಲ ನೀಟಾಗಿ ಬರೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊತಿದ್ದೀನಿ. ಅರಿಶಿನ ಕುಂಕುಮ ಇಟ್ಕೊಂಡಾದ್ಮೇಲೆ ಅಕ್ಕಿ ತಗೊಂಡಿದ್ದೆ ನಾನು, ಒಂದು ಲೋಟ ಅಕ್ಕಿನ ಹಾಕೊಂತಿದ್ದೀನಿ ಪ್ಲೇಟಿಗೆ ಸುತ್ತ ಹಾಕೋಬಿಟ್ಟು ನೀಟಾಗಿ ಅದನ್ನು ಎಲ್ಲ ಕಡೆ ಹರಡೋ ಥರ ಸಾರಿಸ್ಕೋಬೇಕು. ಇವಾಗ ನೋಡಿ ಆಯಿತು ನಂದು ಪ್ಲೇಟು ರೆಡಿಯಾಗಿ. ಇದಕ್ಕೆ ನಾನು ಎಳ್ಳಾಗಲಿ ಮತ್ತು ಬಿಲ್ಪತ್ರೆ ಆಗಲಿ ಯಾವುದೂ ಹಾಕ್ತಿಲ್ಲ, ಯಾಕೆಂದರೆ ನನಗೆ ಸಿಕ್ಕಿಲ್ಲ, ಅರ್ಜೆಂಟಿಗೆ ಊರಿಗೆ ಬಂದಿರೋದ್ರಿಂದ ಏನೂ ತರೋಕ್ಕಾಗಲಿಲ್ಲ. ನಮ್ಮಮ್ಮ ಯಾವಾಗಲೂ ಎಳ್ಳು ಮತ್ತು ಬಿಲ್ಪತ್ರೆ ಎಲ್ಲ ಹಾಕಿ ಕಪ್ಪು ಎಳ್ಳನ್ನ ಮನೆಗೆ ದೃಷ್ಟಿ ತೆಗೆದ್ಬಿಟ್ಟು ಹಾಕ್ತಿದ್ರು. ಸೊ ಅದಕ್ಕೆ ಇವಾಗಿಲ್ಲ. ಆಮೇಲೆ ನೋಡಿ, ನಮ್ಮಮ್ಮ ಬರಬೇಕಾದ್ರೆ ಭತ್ತದ ತಂದಿದ್ದಾರೆ, ಅದನ್ನು ಪೂಜೆ ಮಾಡೋಕೆ ಇಡ್ತಿದ್ದೀನಿ. ಯಾವತ್ತೂ ಅಷ್ಟೇ ಭತ್ತದ ತೋರಣ ತಂದಾಗ ದೇವ್ರ ಮನೇಲಿ ಇಟ್ಬಿಟ್ಟು ಫಸ್ಟು ಲಕ್ಷ್ಮೀದೇವಿ ನೆನೆಸ್ಕೊಂಡು ಪೂಜೆ ಮಾಡಬೇಕು. ನಮ್ಮ ಮನೆಗೆ ಯಾವುದಾದ್ರೂ ದರಿದ್ರ ಆಗಲಿ, ಯಾರಾದರೂ ಕೆಟ್ಟ ಯೋಚನೆಯಿಂದ ಬಂದವ್ರನ್ನ ಅಲ್ಲೇ ಇದು ಮಾಡಲಿ ಅಂತ ಅಷ್ಟೇ. ಇವಾಗ ನೋಡಿ ಪೂಜೆ ಎಲ್ಲ ಮಾಡಾಯಿತು. ನಾನು ಕೂಡ ಕಾಯಿ ದೀಪ ಹಚ್ಚಾಯಿತು. ಮೂರು ಬತ್ತಿ ಹಾಕಿ ಇಡಬೇಕು ಅದನ್ನು. ಮೂರು ಬತ್ತಿ ಹಾಕಿ ಇಟ್ಟಿದ್ದೀನಿ ನೋಡಿ, ಮೂರು ಬತ್ತಿಯಿಂದ ಮಾಡಿರೋದು ಇದು. ಕಾಯಿ ದೀಪ ಹಚ್ಚಾದ್ಮೇಲೆ ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಸಾದ ಎಲ್ಲ ಒಡೆದಿಟ್ಟಿತ್ತು ನಮ್ಮಮ್ಮ, ಅದನ್ನೇ ಪೂಜೆ ಮಾಡಿಬಿಟ್ಟು ಬೇರೆಯವ್ರ ಮನೆಗೆ ಕೊಡಬೇಕಿತ್ತಲ್ಲ ಅದಕ್ಕೆ. ಇದು ನೋಡಿ ನನ್ನ ದೇವ್ರ ಮನೆ, ನಮ್ಮ ಮನೇಲಿರೋ ದೇವ್ರ ಮನೆ. ಆಮೇಲೆ ಮನೆಗೆಲ್ಲ ಫುಲ್ ಸಾಂಬ್ರಾಣಿ ಹೊಗೆ ಹಾಕ್ತೆ ನೀಟಾಗಿ. ಆಮೇಲೆ ಇಲ್ಲಿ ನೋಡಿ ತೋರಿಸ್ತಿದ್ದೀನಿ ದೀಪ ಯಾವ ಥರ ಉರಿತಿದೆ ಅಂತ. ನಾನು ಇವತ್ತು ಈ ಥರ ರೆಡಿಯಾಗಿದ್ದೆ. ನಾನು ದೇವ್ರ ಪೂಜೆ ಮಾಡೋ ದಿನ ಮುಖಕ್ಕೆ ಏನೂ ಹಚ್ಚಲ್ಲ, ಸ್ನಾನ ಮಾಡಿದ್ಮೇಲೆ ಬರೀ ವಿಭೂತಿ ಮತ್ತು ನಾಮ ಮಾತ್ರ ಇಡ್ತೀನಿ. ಯಾವಾಗಲೂ ಅಷ್ಟೇ ತಲೆ ಬಾಚಲ್ಲ ನಾನು. ಯಾಕೆ ಅಂತ ಅಂದರೆ ಥಂಡಿ ತಲೆನ ಬಾಚಕ್ಕೆ ಕೂಡ ಆಗಲ್ಲ, ಮತ್ತು ನನಗೆ ಇಷ್ಟನೂ ಆಗಲ್ಲ ಅದು. ಅದರಿಂದ ಯಾವಾಗಲೂ ಅಷ್ಟೇ ದೇವರಿಗೆ ನಾವು ಯಾವ ಥರ ಅಲಂಕಾರ ಮಾಡ್ಕೊಂಡು ತೋರಿಸ್ಬೇಕು ಅಂತ ಹೇಳ್ತಾರೆ. ಆದರೆ ನಾನು ಚೆನ್ನಾಗಿರೋದ್ರಿಂದ ನನಗೆ ಯಾವುದೇ ಥರದ ಅಲಂಕಾರ ಅವಶ್ಯಕತೆ ಇಲ್ಲ ನನಗನ್ಸುತ್ತೆ. ಇದು ನೋಡಿ ನಮ್ಮದು ಊರು, ಇಲ್ಲೆಲ್ಲ ನಾನು ಆಡಿ ಬೆಳೆದಿರೋದು. ಇಲ್ಲಿ ತೋರಿಸ್ತಿದ್ದೀನಲ್ಲ ಈ ಹೂವನ್ನ ಇವತ್ತು ದೇವ್ರಿಗೆ ಇಡಲೇಬಾರ್ದು, ಅದು ಶಿವನಿಗಂತೂ ಅದು ಇಷ್ಟನೇ ಆಗಲ್ಲ. ಇಲ್ಲಿ ನೋಡಿ, ಇದು ನಮ್ಮೂರಿನ ಭೂತಪ್ಪ ದೇವರು ಮತ್ತು ಇದು ಆಂಜನೇಯ ದೇವರು. ಇದಾದಮೇಲೆ ಇವಾಗ ನಾನು ನಮ್ಮನೆ ತೋರಿಸ್ತೀನಿ ಬನ್ನಿ ದೇವ್ರ ಮನೇನ. ಇದು ನಾನು ಇದ್ದಿದ್ದ, ನಾನು ಬೆಳೆದು ಹುಟ್ಟಿ ಬೆಳೆದಿರೋ ಹಳೆ ಮನೆ ಇದು. ನೋಡಿ ಇವತ್ತು ನಾವು ಈ ಹೂವನ್ನ ಇಡಬೇಕು, ಆ ಹೂವು ಇಡಬೇಕು ನಾವು. ನೋಡಿ ಇವಾಗ ತೋರಿಸ್ತಿದ್ದೀನಿ ನಮ್ಮನೆ ಉತ್ತ ಇದು. ನಾನು ಇದೇ ಮನೇಲಿ ಆಡಿ ಬೆಳೆದಿರೋದೆಲ್ಲ ಇದೇ ಮನೇಲಿ. ಮತ್ತು ಎಲ್ಲ ಪೂಜೆ ಎಲ್ಲ ಮಾಡಾಯಿತು. ಒಳ್ಕಲ್ಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಪೂಜೆ ಮಾಡಾಯಿತು. ಇದು ನೋಡಿ ನಮ್ಮನೆ ದೇವ್ರ ಮನೆ ಒಳಗಡೆ ನನ್ನ ಒಳ್ಕಲ್ಲು. ನಾವು ಈ ಮನೇನ ದೇವ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ. ಯಾಕೆ ಅಂದರೆ ಈ ಮನೇಲಿ ನಮ್ಮ ಅಜ್ಜಿ ತಾತ ಇದ್ದರು. ನಮ್ಮ ಅಜ್ಜಿ ಅಡುಗೆ ಮಾಡ್ತಿದ್ದಿದ್ದೇ ಒಲೆ ಮೇಲೆ. ಈ ಒಲೆನೇ ಇವಾಗ ಅಷ್ಟು ಉತ್ತಾಗಿ ಬೆಳೆದಿರೋದು. ನಮ್ಮಮ್ಮ ಅಂತೂ ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಆ ದೇವ್ರಿಗೆ ಪೂಜೆ ಮಾಡ್ತಿದ್ದಾರೆ. ಇದೆಲ್ಲ ನಮ್ಮೂರ ಸ್ಕೂಲು ಮತ್ತು ಸಮುದಾಯ ಭವನ.
ಇದು ನಮ್ಮ ತಾತ ಈಗ ನಮ್ಮೂರಿಗೆ ಸಮುದಾಯ ಭವನ ಸ್ಕೂಲು ಎಲ್ಲ ಕಟ್ಟೋಕ್ಕೆ ಜಾಗ ಕೊಟ್ಟಿದ್ರು ಅಂತ ಹೇಳ್ತಾರೆ. ಅದರಲ್ಲಿ ಬರೆದಿದ್ದಾರೆ ಸಮುದಾಯ ಭವನ ಕಲ್ಲಲ್ಲಿ. ಸೊ ಅದರಿಂದ ಅಷ್ಟೇ. ಆಮೇಲೆ ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತ ಮೊಸಳೆ ಹೊಸಳ್ಳಿಗೆ ಬಂದ್ವು. ಬಸ್ ಹತ್ಬಿಟ್ಟು ಹೊರಟ್ವು. ಇವಾಗ ನಾವು ಇಲ್ಲಿ ನೋಡಿ ಬಸ್ಸಲ್ಲಿ ತೋರಿಸ್ತಿದ್ದೀನಿ. ಆಮೇಲೆ ನಮ್ಮ ಅತ್ತೆ ಮನೆಗೆ ಬಂದುಬಿಟ್ಟು ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಫೋಟೋಗೆಲ್ಲ ನೀಟಾಗಿ ನಾಮ ಇಡೋಣ ಅಂತ ಅಂದ್ಬಿಟ್ಟು ಈ ನಾಮ ಕಲ್ಸ್ಕೊಂತಿದ್ದೆ. ನನ್ನ ತಮ್ಮ ವೀಡಿಯೋ ಮಾಡಿದ್ದಾನೆ. ಇವಾಗ ನೋಡಿ ತೋರಿಸ್ತಿದ್ದೀನಲ್ಲ ಯಾವ ಥರ ರೆಡಿ ಮಾಡ್ತಿದ್ದೀನಿ ಅಂತ. ಇಲ್ಲಿ ನೋಡಿ ದೇವ್ರ ಫೋಟೋಗಳು ಯಾವ ಥರ ಹೊಡೆದಿದ್ದಾರೆ ನಮ್ಮ ಅತ್ತೆ ಮನೇಲಿ. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಈ ಥರನೇ ಹೊಡೆದಿರ್ತಾರೆ ಹಳಬರೆಲ್ಲ, ನೀವು ನೋಡಿರ್ಬೋದು. ಇವಾಗ ದೇವ್ರ ಮನೆ ಅಂತೆಲ್ಲ ಇದು ಮಾಡ್ತಾರೆ. ಪೂಜೆ ಎಲ್ಲ ಮಾಡಾಯಿತು, ಊಟ ಎಲ್ಲ ಮಾಡಾಯಿತು. ಆಮೇಲೆ ನನ್ನ ಮಗ ನೋಡಿ ಅಳ್ತಿದ್ದಾನೆ, ಅವ್ರ ತಾತ ಕಾರ್ ಇನ್ನೂ ಬಂದಿಲ್ಲ ಅಂತ ಆ ಕಡೆ ಹೋಯ್ತು ಅಂತ ತಿರುಗಿಸ್ಕೊಬರೋಕ್ಕೆ. ಆಮೇಲೆ ಕಾರ್ ಬಂತು. ಸೊ ನಾವು ಕೂಡ ಹೊರಟ್ವು, ಹೊರಡೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಮನೆಯಿಂದ. ಯಾಕೆಂದರೆ ನಾನು ನಾಳಿದ್ದು ಬೆಂಗಳೂರಿಗೆ ಬರಬೇಕಿತ್ತು, ಅದಕ್ಕೆ ನನ್ನ ಮಗನ ಅಡ್ಮಿಷನ್ಗೆ ಕರೆದಿದ್ದಾರೆ ಇಂಟರ್ವ್ಯೂಗೆ. ಸೊ ಅದರಿಂದ ಇವಾಗ ನೋಡಿ ನಮ್ಮ ಚಿಕ್ಕಪ್ಪ ಕಾರ್ ತೊಗೊಬಂದಿದೆ. ಇವಾಗ ನಾವು ಕೂಡ ಹೊರಡ್ತೀವಿ. ನಮ್ಮ ಚಿಕ್ಕಪ್ಪ ಕಾರಲ್ಲಿ ಸೇಂದಿ, ಅವರು ಪ್ರಯಾಗ್ರಾಜ್ಗೆ ಹೋಗಿದ್ರಲ್ಲ, ಸೊ ಸೇಂದಿ ತಂದಿದ್ರು. ಎಲ್ಲರೂ ಆಂಧ್ರದಿಂದ ಸೇಂದಿ ತಂದಿರೋದ್ರಿಂದ ಕುಡಿ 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 ಅಂತ ಹೇಳ್ತಿದ್ರು. ನಾನು ಕುಡ್ದೆ ಇಲ್ಲ, ಫಸ್ಟು ನಾವು ಕುಡಿತಿದ್ವು ಚಿಕ್ಕ ಮಕ್ಕಳಲ್ಲಿ. ಸೊ ಅದರಿಂದ ಅಷ್ಟೇ. ಆಮೇಲೆ ನಾನು ಕೂಡ ಹೊರಟೆ ಮನೆಯಿಂದ. Thank you for watching, please support me.